ಮೋಟಾರ್ ಸೈಕಲ್ಗಳ ಕಳ್ಳತನ ಮಾಡ್ತಾ ಇರುವ ಆರೋಪಿಗಳ ಬಂಧನ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಸರಿಸುಮಾರು 2 ಲಕ್ಷ ಬೆಲೆಯ ಐದು ಮೋಟಾರ್ ಸೈಕಲ್ಗಳನ್ನು ಜಪ್ತಿ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ದಿನಾಂಕ 31/5/2024ರಂದು ಬಂಕಾಪುರ ಹಾವೇರಿ ರಸ್ತೆಯಲ್ಲಿ ಆರೋಪಿಗಳಾದ ಅಬ್ದುಲ್ ಖಾದರ್ ಅಲಿಯಾಸ್ ಇಸ್ಮಾಯಿಲ್ ಮೊಹಮ್ಮದ್ ಗೌಸ್, ವಯಸ್ಸು 30 ವರ್ಷ, ಮೌಲಾಲಿ ಮಕ್ಬುಲ್ ಸಾಬ್ ಹಾನಗಲ್, ವಯಸ್ಸು 39 ವರ್ಷ, ಇನ್ನು ನಿಸಾರ್ ಅಹಮದ್ ಅಲಿಯಾಸ್ ಆರಿಫ್ ಅಬ್ದುಲ್ ಸತಾರ್ ಹಿರೇಕಾಂಶಿ, ವಯಸ್ಸು 21 ವರ್ಷ. ಈ ಮೂರು ಆರೋಪಿಗಳು ಸೇರಿಕೊಂಡು ಹಾವೇರಿ, ಮುಂಡಗೋಡ, ಶಿರಸಿ ಮತ್ತು ಹಾನಗಲ್ಗಳಲ್ಲಿ ಕಳ್ಳತನ ಮಾಡಿಕೊಂಡು ಹುಬ್ಬಳ್ಳಿಗೆ ಮಾರಾಟಕ್ಕಾಗಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆರೋಪಿತರಿಗೆ ಪತ್ತೆ ಮಾಡುವಂತೆ ಮೇಲಾಧಿಕಾರಿಗಳಾದ ಅಂಶುಕುಮಾರ್ ಎಸ್ಪಿ ಹಾವೇರಿಯವರು, ಸಿ ಗೋಪಾಲ್ ಹೆಚ್ಚುವರಿ ಎಸ್ಪಿ ಹಾವೇರಿ ಹಾಗೂ ಮಂಜುನಾಥ್ ಡಿವೈಎಸ್ಪಿ ಶಿಗ್ಗಾಂವ್ ಹಾಗೂ ಶ್ರೀಮತಿ ಶ್ರೀದೇವಿ ಪಾಟೀಲ್ ಸಿಪಿಐ ಶಿಗ್ಗಾವಿ ಇವರ ನೇತೃತ್ವದಲ್ಲಿ ಪಿಎಸ್ಐಗಳಾದ ಶರಣಪ್ಪ ಹಂಡ್ರಗಲ್ ಮತ್ತು ಸಿಬ್ಬಂದಿಯವರು ಈ ಕಳ್ಳರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿತರಿಗೆ ದಸ್ತಗಿರಿ ಮಾಡಿ ಕಳ್ಳತನ ಮಾಡಿದ್ದ ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡಿಸಿಕೊಂಡಿದ್ದು, ಸರಿಸುಮಾರು 2 ಲಕ್ಷ ರೂಪಾಯಿ ಬೆಲೆಯ ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಇನ್ನು ಜಪ್ತಿ ಮಾಡಲಾದ ವಾಹನಗಳ ವಿವರಗಳನ್ನು ನೋಡೋದಾದರೆ, Hero Passion Pro motorcycle number KA 31 U 3243, Hero Splendor motorcycle ಈ number KA 27 EE 0900, Hero Splendor Pro motorcycle number KA 27 ET 6245, Hero Splendor Plus Pro motor ಇದು KA 31 U 3441, Hero CD motorcycle. ಈ ಮೇಲ್ಕಂಡ ವಾಹನಗಳನ್ನು ಜಪ್ತಿ ಮಾಡಿ ವಶಕ್ಕೆ ಪಡೆಯಲಾಗಿದೆ. ವರದಿ ಅಂಜಲಿ ವಾಯಸ್, MAHAYUDHA NEWS, Haveri.